ದೇಶ ವಿದೇಶದ ಪ್ರಖ್ಯಾತರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳ ಮಾಹಿತಿಯನ್ನು Shivamogga news bureau ನಿಮಗಾಗಿ ಪ್ರಸಾರ ಮಾಡಲಿದೆ. ನಾಡಿನ ಖ್ಯಾತ ಸಾಹಿತಿ, ಲೇಖಕ, ಅಂಕಣಕಾರ ಶ್ರೀ MN Sundaraj ಬರೆದಿರುವ ಹಿರಿಯರ ಹಾದಿ ಪುಸ್ತಕದ ಖ್ಯಾತ ನಾಮರ ಜೀವನದ ನೈಜ ಪ್ರಸಂಗಗಳು. ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ. ಪ್ರತಿದಿನ ಸಂಜೆ 7ಕ್ಕೆ ನಿಮ್ಮ Shivamogga news ಬ್ಯೂರೋದಲ್ಲಿ.
ಶಿವಮೊಗ್ಗದ ದಕ್ಷಿಣ ಶ್ರೀ ಮಾಯಾಪುರಧಾಮ ಇಸ್ಕಾನ್ ದೇವಾಲಯದಲ್ಲಿ ಸಂಭ್ರಮದ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವ ಆಗಸ್ಟ್ 26ರ ಸೋಮವಾರದಂದು ನಡೆಯಲಿರುವ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವಕ್ಕೆ ಸರ್ವರಿಗೂ ಸ್ವಾಗತ. ಜನ್ಮಾಷ್ಟಮಿಯ ವಿಶೇಷ ಕಾರ್ಯಕ್ರಮಗಳು: ಹರಿನಾಮ ಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವದ ಆರತಿ, ತೊಟ್ಟಿಲೋತ್ಸವ ಕಾರ್ಯಕ್ರಮಗಳು ನಡೆಯಲಿವೆ. ಕಾರ್ಯಕ್ರಮದ ನಂತರ ಸರ್ವರಿಗೂ ಮಹಾಪ್ರಸಾದವನ್ನು ವಿತರಣೆ ಮಾಡಲಾಗುತ್ತದೆ. ಸಮಯ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ. ಬನ್ನಿ, ಶ್ರೀ ಭಗವಾನ್ ಶ್ರೀ ಕೃಷ್ಣನ ದರ್ಶನ ಪಡೆದು ಪುನೀತರಾಗೋಣ. ಸ್ಥಳ: ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, BH ರಸ್ತೆ, ಬಿದಿರೆ, ಶಿವಮೊಗ್ಗ.
ನಮಸ್ಕಾರ. ಪ್ರೊಫೆಸರ್ MN Sundaraj ಅವರ ಹಿರಿಯರ ಹಾದಿ ಪುಸ್ತಕದ ಸಂಚಿಕೆಯ ಮಾಲಿಕೆಯಲ್ಲಿ ಈ ಬಾರಿ ನಾನು ಆಯ್ಕೊಂಡಿರ್ತಕ್ಕಂಥ ಒಂದು ಪ್ರಸಂಗ ಕೌಜಲಗಿ ಹನುಮಂತರಾಯರ ಜೀವನದಲ್ಲಿ ಬಂದಂತ ಒಂದು ಪ್ರಸಂಗ. ಕೌಜಲಗಿ ಹನುಮಂತರಾಯರು ನಮಗೆಲ್ಲ ಗೊತ್ತಿರೋ ಹಾಗೆ ಅಪ್ರತಿಮ ದೇಶಭಕ್ತರಾಗಿದ್ದು, ಸ್ವತಂತ್ರ ಹೋರಾಟದಲ್ಲಿ ನೇರವಾಗಿ ಪಾಲ್ಗೊಂಡಿದ್ದು, ಗಾಂಧೀಜಿಯವರ ತತ್ವಗಳಿಂದ ಗಾಢವಾಗಿ ಪ್ರಭಾವಿತರಾಗಿದ್ದ ಅವರು ಸದಾ ಗಾಂಧಿ ಟೋಪಿಯನ್ನ ಧರಿಸಿ ತಮ್ಮ ಎಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ರು. ಅವರು ಈ ಖಾದಿ ವಸ್ತ್ರದ ಕುರಿತಾಗಿ ಜನಜಾಗೃತಿ ಇರ್ಬೋದು ಅಥವಾ ಗ್ರಾಮ ನೈರ್ಮಲ್ಯದ ಕುರಿತಾಗಿ ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲವು ಆಂದೋಲನಗಳು ಬ್ರಿಟಿಷರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಅವರನ್ನ ಒಂದು ಸರಿ ಬಂಧಿಸಿ ವಿಚಾರಣೆಗೆ ಬಿಜಾಪುರದ ನ್ಯಾಯಾಲಯಕ್ಕೆ ಕರ್ಕೊಂಡ್ಬರ್ತಾರೆ. ಆವತ್ತಿನ ನ್ಯಾಯಾಲಯದ ಆಂಗ್ಲ ನ್ಯಾಯಾಧೀಶ ಹಾಂಡರ್ಸನ್ ಅನ್ನೋನು ಅವನಿಗೆ ಗಾಂಧಿ ಟೋಪಿ ಕಂಡ್ರೆ ಆಗ್ತಿರಲ್ಲ. ಯಾರು ಗಾಂಧಿ ಟೋಪಿ ಹಾಕ್ತಿರ್ತಾರೋ ಅವ್ರ ಬಗ್ಗೆ ಬಹಳ ಸಿಟ್ಟಿರೋದು. ನೀವು ಕೋರ್ಟ್ ಒಳಗಡೆ ಬರ್ಬೇಕಾದ್ರೆ, ಅಂದ್ರೆ ಕೋರ್ಟಿನ ಕಚೇರಿಯ ಒಂದು ಈ ಎಲ್ಲಿ ವಿಚಾರಣೆ ನಡೀತೋ ಆ ಹಾಲಿಗೆ ಬರಕ್ಕೆ ಮುಂಚೆ ನೀವು ಗಾಂಧಿ ಟೋಪಿನ ತೆಗೆದು ಬರಬೇಕು ಅಂತ ಅವನು ಆದೇಶ ಹೊರಡಿಸ್ತಾನೆ. ಆದ್ರೆ ಕೌಜಲಗಿ ಹನುಮಂತರಾಯರಿಗೆ ಅದು ಯಾವುದರ ಪರವೇ ಇರಲಿಲ್ಲ. ಗಾಂಧಿ ಟೋಪಿ, ಗಾಂಧಿಯವರ ಕುರಿತಾದಂತ ಅವರಿಗಿದ್ದ ಗೌರವ, ಶ್ರದ್ಧೆ ಅದು ಬಹಳ ಗಟ್ಟಿಯಾಗಿತ್ತು. ಅವರು ಟೋಪಿಯನ್ನು ಧರಿಸಿ ನ್ಯಾಯಾಲಯದೊಳಗೆ ಹೋಗ್ತಾರೆ. ಅಂದ್ರೆ ನ್ಯಾಯಾಧೀಶನ ಆದೇಶವನ್ನು ಧಿಕ್ಕರಿಸಿ ಟೋಪಿಯನ್ನು ಧರಿಸಿ ಹೋಗ್ತಾರೆ. ಅದನ್ನ ಕಂಡಂತ ನ್ಯಾಯಾಧೀಶ ಅತ್ಯಂತ ಕುಪಿತನಾಗ್ತಾನೆ.
ಅವ್ರು ಹೇಳ್ತಾರೆ, 100 ರೂಪಾಯಿ ಫೈನ್ ನಿಮ್ಗೆ ಏನ್ ಹಾಕ್ತಾ ಇದ್ದೀನಿ, ಇನ್ನೊಂದ್ಸರಿ ನೀವು ಧರಿಸ್ ಬಂದ್ರೆ ಮತ್ತೆ 100 ರೂಪಾಯಿ ಫೈನ್ ಹಾಕ್ತೀನಿ. ಎಷ್ಟೇ ಜುಲ್ಮಾನೆ ಹಾಕಿದ್ರು ನಾನು ಟೋಪಿಯನ್ನ ತೆಗೆಯೋದಿಲ್ಲ ಅಂತ ಹೇಳಿ ಅವರು ಟೋಪಿಯನ್ನ ಧರಿಸೇ ಹೋಗ್ತಾರೆ. ಆ ನಂತರ ಅವರಿಗೆ ಶಿಕ್ಷೆ ಆಗತ್ತೆ. ಆದ್ರೆ ಈ ಅವ್ರಿಗೇನು ಫೈನ್ ಅಥವಾ ಜುಲ್ಮಾನೆ ಹಾಕಿರ್ತಾರೆ, ಅದು ಮುಂದಿನ ವಿಚಾರಣೆಯಲ್ಲಿ ಅದನ್ನ ಆ ಥರದ ಒಂದು ನಿರ್ಧಾರವನ್ನ ವಾಪಸ್ ಪಡೆಯಲಾಗುತ್ತೆ. ಅವರಿಗೆ ಫೈನ್ ಕಟ್ಟುವಂತ ಪ್ರಸಂಗಗಳೇನ್ ಬರಲ್ಲ. ಆದ್ರೆ ಈ ಪ್ರಸಂಗದಲ್ಲಿ ಏನು ಅಂತಂದ್ರೆ, ಒಂದು ವ್ಯಕ್ತಿಯ ಕುರಿತಾಗಿ ಅಥವಾ ಭಾರತದ ಸ್ವಾತಂತ್ರ್ಯದ ಕುರಿತಾಗಿ ಕೌಜಲಗಿ ಹನುಮಂತರಾಯರಿಗಿದ್ದಂತ ಆ ಒಂದು ಗಟ್ಟಿಯಾದ ವಿಶ್ವಾಸ ಈ ಪ್ರಸಂಗದಿಂದ ಕಾಣಿಸುತ್ತೆ. ಈ ಪ್ರಸಂಗ ನಡೆದಾಗ ಈ ತರ ಗಾಂಧಿ ಟೋಪಿಯ ಕುರಿತಾಗಿ ಕೌಜಲಗಿ ಹನುಮಂತರಾಯರು ಗಾಂಧಿ ಟೋಪಿಯ ಒಂದು ಧಾರಣೆಯ ಮೂಲಕ ಬ್ರಿಟಿಷರಿಗೆ ಸೆಡ್ಡು ಹೊಡೆದ ಈ ಪ್ರಸಂಗ ದೇಶಾದ್ಯಂತ ಸುದ್ದಿಪತ್ರಿಕೆಗಳಲ್ಲಿ ಪ್ರಕಟವಾದಾಗ ಲಾಲಾ ಲಜಪತ್ ರಾಯ್, ಏನು ಪಂಜಾಬಿನ ಕೇಸರಿ ಅಂತ ನಾವು ಕರಿತೀವಿ, ಅವ್ರು ಅಲ್ಲಿ ತನಕ ಪೇಟ ಸುತ್ಕೊಂತ ಇರ್ತಾ ಇದ್ರು. ಈ ಪ್ರಸಂಗವನ್ನ ನೋಡಿದ ನಂತರ ಅವರು ಸಹ ಗಾಂಧಿ ಟೋಪಿಯನ್ನ ಧರಿಸಲು ಆರಂಭಿಸ್ತಾರೆ. ಅಂದ್ರೆ ಸ್ವತಂತ್ರದ ಒಂದು ಕೂಗು ಅದು ಟೋಪಿಯಿಂದಲೋ ಉಪ್ಪಿಂದಲೋ ಬಹಿಷ್ಕಾರಗಳಿಂದಲೋ, ಅಂದ್ರೆ ವಿದೇಶಿ ವಸ್ತುಗಳ ಬಹಿಷ್ಕಾರದಿಂದಲೋ ಪ್ರತಿಯೊಂದು ರೀತಿಯಲ್ಲೂ ಬ್ರಿಟಿಷರಿಗೆ ದುಸ್ವಪ್ನವಾಗಿ ಕಾಡಿ ದೇಶ ಸ್ವಾತಂತ್ರ್ಯ ಪಡೆಯೋದ್ರೊಳಗೆ ಎಲ್ಲ ಪ್ರಯೋಗಗಳು ಹಿಂದಿದೆ ಅಂತ ಹೇಳಕ್ಕೆ ಬಯಸ್ತೀನಿ. ನಮಸ್ಕಾರ.